ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದೃಷ್ಟಿಯ ಆತಂಕ ಮತ್ತಷ್ಟು ಜಾಸ್ತಿ ಆಗ್ತದೆ. Because ಇಲ್ಲಿ ದತ್ತ ಇನ್ನಾದರೂ ಕೂಡ ವಾಪಸ್ ಮನೆಗೆ ಬಂದಿಲ್ಲ. ಹಾಗಿದ್ರೆ ದತ್ತನ ಕಾರಣ ಹಿಂದೆ ನಿಜವಾಗ್ಲೂ ಕೂಡ ಶರು ಕೈವಾಡ ಇದೆಯಾ, ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ತನ್ನ ಹೆಂಡತಿ ನಿಜವಾದಂತಹ ಬಣ್ಣವನ್ನು ರಿವೀಲ್ ಮಾಡಿದಂತಹ ಹಾಗೆ ತನ್ನ ಹೆಂಡತಿಯನ್ನ ಕಿಡ್ನಾಪ್ ಮಾಡಿದಂತಹ ಆ ರೌಡಿಗೆ ಬುದ್ಧಿ ಕಲಿಸ್ಬೇಕು ಅಂತ ಅನ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ದೃಷ್ಟಿ ರೌಡಿಸಮ್ನ ಬಿಡಬೇಕು ಅಂತ ಹೇಳಿದಾಗ ಖಂಡಿತ ಒಬ್ಬನಿಗೆ ಪಾಠ ಕಲಿಸೋದದ, ಅದ ಆದ ನಂತರನೇ ನಾನು ರೌಡಿಸಮ್ ಬಿಡ್ತೀನಿ ಅಂತ ಹೇಳಿ ದೃಷ್ಟಿಗೆ ಮಾತು ಕೊಟ್ಟಿರ್ತಾರೆ. ಅದು ಬೇರೆ ಯಾರೂ ಅಲ್ಲ, ಕರೀಮ. ಶರು ಬಿಟ್ಟಂತ ಆ ಕರೀಮನ್ನ ಹುಡ್ಕೊಂಡು ಹೊರಟಿದ್ದಾರೆ ದತ್ತಾಬಾಯ್. ಇತ್ತ ಕಡೆ ದೃಷ್ಟಿಗೆ ಹೇಳಿದ್ರೆ ಖಂಡಿತ ದೃಷ್ಟಿ ಕಳಿಸೋದಿಲ್ಲ ಅಂತ ದತ್ತಾಗೆ ತುಂಬಾ ಚೆನ್ನಾಗಿ ಗೊತ್ತಿರೋದ್ರಿಂದ ದೃಷ್ಟಿ ಹೇಳೋಕ್ಕೂ ಮೊದಲೇನೆ ದತ್ತ ಮನೆಯಿಂದ ಹೊರಟೋಗ್ಬಿಡ್ತಾರೆ. ಇದು ನಿಜವಾಗ್ಲೂ ತಡವಾಗಿ ದೃಷ್ಟಿಗೆ ಗೊತ್ತಾಗತ್ತೆ, ದತ್ತ ಎಲ್ಲೋ ಹೋಗಿರ್ಬೋದು, ಬಂದೇ ಬರ್ತಾರೆ ಅಂತ ಕಾಯ್ತಾ ಇದ್ರೆ ಖಂಡಿತ ದತ್ತ ಬರೋದೇ ಇಲ್ಲ. ನಿಜವಾಗ್ಲೂ ಇಡೀ ಮನೆ ಆತಂಕಕ್ಕೆ ಒಳಗಾಗ್ತದೆ, ಇನ್ನು ದತ್ತ ಬರ್ಲಿಲ್ವಲ್ಲ, ಎಲ್ಲಿ ಹೋದ್ರು, ಏನ್ ಕತೆ, ಏನಾಗ್ತದೆ ಇಲ್ಲಿ ಅಂತ. ಈ ಕಡೆ ಬಜರಂಗಿ ಸೈಲೆಂಟ್ ಕೂಡ ತಮಗೆ ಗೊತ್ತಿರ್ತಕ್ಕಂಥ ಎಲ್ಲಾ ಜಾಗದಲ್ಲೂ ಕೂಡ ಹುಡ್ಕೋಕೆ ಶುರು ಮಾಡ್ತಿದ್ದಾರೆ. ಆದ್ರೆ ಇಲ್ಲಿ ಕಿಶೋರ್ ಹಾಗೆ ದೃಷ್ಟಿಗೆ ಸಾಕಷ್ಟು ಅನುಮಾನ ಇರುವುದೇ ಶರು ಮೇಲೆ. ಯಾಕಂದ್ರೆ ಹಿಂದೆ ದಿನ ತಾನೇ ಶರು ಹೇಳಿದ್ಲು, ಅಮಾವಾಸ್ಯೆ ದಿನ ದತ್ತನ ಪ್ರಾಣಕ್ಕೆ ಸಂಚುಕಾರ ಇದೆ, ದತ್ತನಿಗೆ ಮುಹೂರ್ತ ಇಟ್ಟಿದ್ದೀನಿ, ಇನ್ ಮುಂದೆ ಯಾವುದೇ ಕಾರಣಕ್ಕೂ ನೀನು ನನ್ನ ದೊರೆ ಅಂತ ಹೇಳೋಕೆ ಯಾರು ಇರುವುದಿಲ್ಲ ಅಂತ. ಆದ್ರೆ ಇವತ್ತು ನಿಜವಾಗ್ಲೂ ದತ್ತ ಕಾಣೆ ಆಗಿರೋದ್ರಿಂದಾಗಿ ದೃಷ್ಟಿಯ ಆತಂಕ ಜಾಸ್ತಿ ಆಗಿದೆ. ನಿಜವಾಗ್ಲೂ ಶರು ಚಿಕ್ಕಮ್ಮವರು ಹೇಳ್ದಾಗೆ ನಿಜವಾಗ್ಲೂ ಅದನ್ನೇ ಮಾಡ್ಬಿಟ್ರ, ದತ್ತ ದೊರೆ ಕಾಣಿಸ್ತಿಲ್ಲ ಅಂದ್ರೆ ಅದ್ರ ಹಿಂದೆ ಇರ್ತಕ್ಕಂಥದ್ದು ಶರು ಚಿಕ್ಕಮ್ಮನ ಕೈ ಮಾಡೋಣ ಅಂತ ಹೇಳಿ ಇಲ್ಲಿ ದೃಷ್ಟಿಗೆ ಅನ್ಸೋಕೆ ಶುರುವಾಗಿದೆ. ಈ ಕಡೆ ಕಿಶೋರ್ ಅವ್ರಿಗೂ ಕೂಡ ಈ ಶರುನೇ ಏನಾದ್ರೂ ಮಾಡಿರ್ಬೋದು ಅಂತ ಭಾವಿಸ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ಶರು ಯಾವುದೇ ಕಾರಣಕ್ಕೂ ದೃಷ್ಟಿ ದತ್ತ ಒಂದಾಗೋದಕ್ಕೆ ನಾನು ಬಿಡುವುದಿಲ್ಲ, ದೃಷ್ಟಿ ದತ್ತ ನಿಜವಾಗ್ಲೂ ಕೂಡ ಒಂದಾಗಬಾರ್ದು, ಅವ್ರ ಸಂಸಾರನೂ ಕೂಡ ಮಾಡಬಾರ್ದು, ಅವರ ಸಂಸಾರ ಛಿದ್ರ ಛಿದ್ರವಾಗಬೇಕು, ಅವರಿಬ್ರು ದೂರ ಆಗ್ಬೇಕು, ದತ್ತ ಬೀದಿಗೆ ಬೀಳ್ಬೇಕು, ದತ್ತನಿಗೆ ನಿಜವಾಗ್ಲೂ ನೋವು ಬಿಟ್ಟು ಬೇರೆ ಏನು ಸಿಗಬಾರ್ದು ಅನ್ನೋದು ಶರು ಯೋಚನೆ ಆಗಿದೆ ಅನ್ನೋದು ಕಿಶೋರ್ಗೆ ತುಂಬಾ ಚೆನ್ನಾಗಿ ಗೊತ್ತಿರೋದ್ರಿಂದ ಶರುನೇ ಇದನ್ನೇನಾದ್ರೂ ಮಾಡಿರ್ಬೋದಾ ಅಂತ ಹೇಳಿ ಅವ್ರಿಗೂ ಕೂಡ ಅನುಮಾನ ಶುರುವಾಗ್ತದ. ಈ ಕಡೆ ಬಜರಂಗಿ ದತ್ತ ಕಾಣಿಸ್ದೇ ಇರೋದ್ರಿಂದ ನಿಜವಾಗ್ಲೂ ಒಂದು ಮಗು ತನ್ನ ತಂದೆ ಕಾಣಿಸ್ದೇ ಇದ್ದಾಗ ಹೇಗೆ ಒದ್ದಾಡುತ್ತೋ ಅದೇ ರೀತಿ ಬಜರಂಗಿ ಒದ್ದಾಡ್ತಿದ್ದಾರೆ. ಬಜರಂಗಿ ಅನಾಥ ಆಗಿದ್ರು ಕೂಡ ತನ್ನ ಸ್ನೇಹಿತನನ್ನ ತನ್ನ ತಮ್ಮನಾಗಿ ನೋಡ್ಕೊಂಡಂತಹ ದತ್ತ ಇವತ್ತು ಕಾಣಿಸ್ದೇ ಇರುವುದು ಬಜರಂಗಿಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಸೈಲೆಂಟ್ ಕೂಡ ಹುಡುಕ್ತಿದ್ದಾರೆ, ಬಜರಂಗಿ ಕೂಡ ಹುಡುಕ್ತಿದ್ದಾರೆ. ಬಟ್ ಇಲ್ಲಿ ನೇತ್ರಾಗೆ ಬಜರಂಗಿ ಈ ರೀತಿ ಇರೋದು ಇಷ್ಟ ಆಗ್ತಿಲ್ಲ. ಯಾಕೆ ಬಜರಂಗಿ ಈ ರೀತಿ ಇದೆಯಾ, ಬ್ರೂ ಬಂದೇ ಬರ್ತಾನೆ, ಅದಕ್ಕೆ ಯಾಕೆ ನೀನು ಇಷ್ಟು ಆತಂಕ ಮಾಡ್ಕೋತಿದ್ಯಾ ಅಂತ ಕೇಳ್ತಿದ್ರೆ ಮಾಡ್ಕೊಳ್ಳೇಬೇಕಾಗತ್ತೆ ಅಲ್ವಾ ನೇತ್ರ. ನಿಜವಾಗ್ಲೂ ದತ್ತನೇ ನನ್ನ ಬದುಕು ಸರ್ವಸ್ವ, ಈ ಅನಾಥ ನನ್ನ ತನ್ನವನು ಅನ್ನೋ ರೀತಿ ನೋಡ್ಕೊಂಡಂತ ದತ್ತ ದತ್ತನೇ ಕಾಣಿಸ್ಲಿಲ್ಲ ಅಂದ್ರೆ ನಾನು ಹೇಗೆ ಒದ್ದಾಡ್ದೆ ಇಲ್ಲಿ. ನಿಜವಾಗ್ಲೂ ನನ್ನ ದತ್ತ ಕಾಣಿಸ್ಲಿಲ್ಲ ಅಂದ್ರೆ ನಿಜವಾಗ್ಲೂ ನನ್ಗೇನು ಆಗ್ತೀನೋ ಗೊತ್ತೇ ಇಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಬಜರಂಗಿ ಮಾತನಾಡ್ತಿದ್ದಾರೆ.
ಇಲ್ಲಿ ನೇತ್ರಾಂಗ್ ಮಾತ್ರ ಏನಪ್ಪಾ ಈ ಬಜರಂಗಿ ಈ ರೀತಿ ಆಡ್ತಿದ್ದಾನಲ್ಲ, ಬ್ರೋ ಕಾಣಿಸ್ತಿಲ್ಲ ಅಂತ ಅಂತ ನೇತ್ರಾಗೆ ಅನ್ಸುತ್ತೆ. ಇದೆಲ್ಲದರ ನಡುವೆ ಈ ಕಡೆ ಶರು ಅಂತೂ ಒತ್ತಾಡಿ ಎಲ್ಲರೂ ಕೂಡ ಒದ್ದಾಡ್ತಾನೆ ಇರಿ, ದತ್ತ ಯಾವುದೇ ಕಾರಣಕ್ಕೂ ಮತ್ತೆ ವಾಪಸ್ ಮನೆಗೆ ಬರೋದೇ ಇಲ್ಲ ಅಂತ ಹೇಳಿ ಶರು ಮನ್ಸಲ್ಲಿ ಖುಷಿ ಪಡ್ತಿದ್ದಾಳೆ. ಇವ್ರು ಎಲ್ಲರೂ ಸಂಕಟ ಪಡ್ತಿದ್ರೆ ಅದನ್ನ ನೋಡಿ ಎಂಜಾಯ್ ಮಾಡ್ತಿದ್ದಾಳೆ ಶರು. ಅತ್ತ ಕಡೆ ದೃಷ್ಟಿ ಸಂಕಟ ಪಡ್ತಿದ್ದಾಳೆ. ನಿಜವಾಗ್ಲೂ ರೂಪಾಗೂ ಕೂಡ ಈ ವಿಷಯ ಗೊತ್ತಾಗಿದೆ. ರೂಪಾಗೂ ಅನ್ನಿಸ್ತದೆ ಶರುನೇ ಏನಾದ್ರೂ ಮಾಡಿರ್ಬೋದು ಆ ದತ್ತನ್ಗೆ ಅಂತ. ಆದ್ರೆ ಈ ಒಂದು ವಿಷಯವನ್ನ ಹೇಗೆ ಹೇಳೋದು, ನಿಜವಾಗ್ಲೂ ನನ್ನ ಪ್ರಾಣಕ್ಕೆ ಕುತ್ತು ಬರುತ್ತೆ. ಹಾಗಾಗಿ ಶರುಗೆ ಹೆದರ್ಕೊಂಡು ನನ್ಗೇನು ಮಾಡೋಕ್ಕೂ ಕೂಡ ಆಗ್ತಿಲ್ವಲ್ಲ. ಇಷ್ಟು ದಿನ ಸ್ವಾರ್ಥಿಯಾಗಿ ಯೋಚನೆ ಮಾಡ್ತದೆ, ಆದ್ರೆ ಇವತ್ತು ಕೂಡ ನಾನು ಸ್ವಾರ್ಥಿಯಾಗಿ ಯೋಚನೆ ಮಾಡ್ಬೇಕಾಗಿದೆಯಲ್ಲ ನನ್ನ ಜೀವ ಭಯಕ್ಕೋಸ್ಕರ. ಏನ್ ಮಾಡ್ಲಿ ನಾನು? ಈ ಶರು ಕುತಂತ್ರವನ್ನ ನಾನು ಅಬ್ಬಕ್ಕನ ಮುಂದೆ ಬಿಚ್ಚಿಡ್ಲಾ, ದೃಷ್ಟಿ ಮುಂದೆ ಹೇಳಲ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾಳೆ ರೂಪಾ. ಇದರ ನಡುವೆ ಇಲ್ಲಿ ರೂಪಾಳನ್ನ ಮನೆ ಕರ್ಕೊಂಡ್ ಬಂದಿದ್ದಾಳೆ ಶರು. ಮನೆ ಕರ್ಕೊಂಡ್ ಬರೋದ್ರ ಮುಖಾಂತರ ರೂಪಾನ ತನ್ನ ಕಂಟ್ರೋಲಲ್ಲಿ ಇಟ್ಕೋತಿದ್ದಾಳೆ. ಇತ್ತ ಕಡೆ ದೃಷ್ಟಿ ತನ್ನ ಗಂಡ ಕಾಣಿಸ್ತಿಲ್ಲ ಅಂತ ಕಣ್ಣೀರ್ ಹಾಕ್ತಿದ್ದಾಳೆ. ನಿಜವಾಗ್ಲೂ ಆಕೆಗೆ ಕಣ್ಣೀರನ್ನ ಬಿಟ್ಟು ಬೇರೆ ಏನೂ ಕೂಡ ಕಾಣಿಸ್ತಿಲ್ಲ. ನನ್ನ ದೊರೆ ಬರೋ ತನಕ ನಾನು ನೆಮ್ಮದಿಯಾಗಿ ಊಟ ಕೂಡ ಮಾಡೋಕ್ಕಾಗೋದಿಲ್ಲ, ನನ್ಗೆ ಯಾವುದೇ ಊಟ ತಿಂಡಿ ಏನೂ ಬೇಡ ಅಂತ ಹೇಳ್ತಿದ್ದಾಳೆ, ಕಣ್ಣೀರ್ ಹಾಕ್ತಿದ್ದಾಳೆ. ತಮ್ಮ ರಾಜು ಬಂದಿದ್ದೆ ಅಕ್ಕ, ದಯವಿಟ್ಟು ಊಟ ಮಾಡಕ್ಕ, ನೀನ್ ಈ ರೀತಿ ಇದ್ರೆ ಭಾವ ಬರ್ತಾರ, ಖಂಡಿತ ಭಾವ ಬಂದೇ ಬರ್ತಾರೆ, ನೀನ್ ಯಾಕೆ ಈ ರೀತಿ ಯೋಚನೆ ಮಾಡ್ತಿದ್ಯಾ ಅಂದಾಗ, ಇಲ್ಲ ನಾನು ಈ ರೀತಿ ಸಂಕಟ ಅನುಭವಿಸ್ತಿದ್ದೀನಿ, ಸಂಕಟ ಪಡ್ತಿದ್ದೀನಿ ಅಂತನಾದ್ರೂ ನಿಮ್ ಭಾವ ಮನೆಗೆ ಬರ್ಲಿ ಅಂತ ಹೇಳಿ ದೃಷ್ಟಿ ಹೇಳ್ತಾಳೆ. ಜೊತೆಗೆ ದೃಷ್ಟಿ ತನ್ನಗೆ ಇರ್ತಕ್ಕಂಥ ಅನುಮಾನವನ್ನ ಕಿಶೋರ್ ಅವ್ರ ಹತ್ರ ಹೋಗಿ ಹೇಳ್ಕೂತಿದ್ದಾಳೆ. ಕಿಶೋರಣ್ಣ, ನಿಜವಾಗ್ಲೂ ನನಗೆ ದತ್ತ ದೊರೆಗೆ ಯಾರು ಏನ್ ಮಾಡಿದಾರೋ ಅಂತ ಆತಂಕ ಶುರುವಾಗ್ತದೆ. ಬರೋದಿದ್ದಿದ್ರೆ ಯಾವುದೇ ಕೆಲ್ಸಕ್ಕೆ ಹೋಗಿದ್ರು ಇಷ್ಟೊತ್ತಿಗೆ ಆಲ್ರೆಡಿ ಬರ್ಬೇಕಿತ್ತು, ಇಷ್ಟೊತ್ತಾದ್ರೂ ಬಂದಿಲ್ಲ ಅಂದ್ರೆ ನಿಜವಾಗ್ಲೂ ಯಾರು ಏನೋ ಮಾಡಿರ್ಬೋದು ಅಂತ ಅನ್ನಿಸ್ತದೆ. ನಿಜವಾಗ್ಲೂ ಶರು ಚಿಕ್ಕಮ್ಮವ್ರು ಏನಾದ್ರೂ ಮಾಡಿದಾರ ಅಂತ ನನ್ಗೆ ಅನ್ಸುತ್ತೆ. ಯಾಕಂದ್ರೆ ಅವರು ಮೊನ್ನೆ ಕೂಡ ನನ್ನ ಹತ್ರ ಹೇಳಿದ್ರು ಅಂತ ಹೇಳಿ ದೃಷ್ಟಿ ಹೇಳಿದಾಗ ಕಿಶೋರ್ ಅವ್ರಿಗೂ ಕೂಡ ಆತಂಕ ಜಾಸ್ತಿ ಆಗ್ತದೆ. ಅದೇ ಕಾರಣಕ್ಕೋಸ್ಕರ ಅವರು ಕೂಡ ಶರುವಣ್ಣ ಪ್ರಶ್ನೆ ಮಾಡುವುದಕ್ಕೆ ಮುಂದಾಗ್ತಿದ್ದಾರೆ. ಆದ್ರೆ ಶರು ಮಾತ್ರ ಒಗ್ಟಿನಾಗೆ ಆಡ್ತಕ್ಕಂಥ ಒಂದಷ್ಟು ಮಾತುಗಳು ನಿಜವಾಗ್ಲೂ ದತ್ತನಿಗೆ ನಿಜವಾಗ್ಲೂ ಪ್ರಾಣಕ್ಕೆ ಅಪಾಯ ಇದೆ, ಅವನ ಜೀವ ಅಪಾಯದಲ್ಲಿದೆ ಅನ್ನೋ ಒಂದು ಮುನ್ಸೂಚನೆಯನ್ನ ಕೊಡ್ತದೆ ಕಿಶೋರ್ ಅವ್ರಿಗೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಕಿಶೋರ್ ಅವರು, ಏನ್ ಮಾಡ್ತಿದ್ಯಾ ನೀನು, ನಿಜವಾಗ್ಲೂ ದತ್ತ ನಿನ್ ತಮ್ಮ ಆದ್ರೂ ಕೂಡ ಯಾಕೆ ನಿನ್ಗಿಷ್ಟು ಕೋಪ ದ್ವೇಷ, ನಿಜವಾಗ್ಲೂ ಇದನ್ನೆಲ್ಲ ಬಿಟ್ಟು ಅವನ್ನ ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಡಬಾರ್ದ, ಏನ್ ಸಿಗತ್ತೆ ನಿನ್ಗೆ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ನಿಜವಾಗ್ಲೂ ಶರು ಕೆಂಡಾಮಂಡಲ ಆಗ್ತಿದಾರ. ತನ್ನ ತಂದೆಯ ಸಾವಿಗೆ ಕಾರಣ ಆಗಿರ್ತಕ್ಕಂತಹ ದತ್ತನನ್ನ ಯಾವುದೇ ಕಾರಣಕ್ಕೂ ತಮ್ಮ ಅಂತ ಒಪ್ಕೊಳ್ಳೋ ಮಾತೇ ಇಲ್ಲ. ಅವ್ನು ನನ್ನ ತಮ್ಮನೂ ಅಲ್ಲ, ನನ್ಗೂ ಅವನಿಗೂ ಯಾವ ಸಂಬಂಧನೂ ಇಲ್ಲ. ಅವನ ಬದುಕು ನಶ್ವರ ಆಗ್ಬೇಕು, ಅವನ ಬದುಕು ಸರ್ವನಾಶ ಆಗ್ಬೇಕು, ಅವನು ಪ್ರತಿ ಕ್ಷಣ ಕೂಡ ಒದ್ದಾಡಿ ಒದ್ದಾಡಿ ಸಾಯ್ಬೇಕು, ಅದೇ ನನ್ನ ಉದ್ದೇಶ ಅಂತ ಹೇಳಿ ಶರು ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ದೃಷ್ಟಿ ತನ್ನ ಗಂಡನನ್ನ ಅಪಾಯದಿಂದ ಕಾಪಾಡ್ಕೋತಾಳ. ನಿಜವಾಗ್ಲೂ ಕರೀಮನನ್ನ ಹುಡ್ಕೊಂಡು ಹೋದಂತ ದತ್ತಾಬಾಯ್ ಶರುವಿನ ಸಹಚರ ಕರೀಂ ಕೈಗೆನೆ ಸಿಕ್ಕಿಬಿದ್ದು ನಿಜವಾಗ್ಲೂ ಆತನ ಬಂದಿಯಾಗಿದ್ದಾರ. ಇತ್ತ ಕಡೆ ಅಬ್ಬಕ್ಕ ಕೂಡ ತನ್ನ ಮಗ ಕಾಣಿಸ್ತಿಲ್ಲ ಅಂತ ಹೇಳಿ ಸಂಕಟ ಪಡ್ತಿದ್ರೆ, ಈ ಕಡೆ ಶರು, ಏನಮ್ಮ ನಿನ್ನ ಸ್ವಂತ ಮಕ್ಕಳು ಕಣ್ಮುಂದೆ ಇದ್ರು ದತ್ತ ದತ್ತ ಅಂತ ಯಾವಾಗ್ಲೂ ಸಾಯ್ತಾ ಇರ್ತೀಯ ಅಲ್ವಾ, ನಿನ್ ದತ್ತ ಮತ್ತೆ ವಾಪಸ್ ಬರುವುದೇ ಇಲ್ಲ, ಬರ್ದಿರೋ ಜಾಗಕ್ಕೆ ಹೊರಟ್ಬಿಟ್ಟಿದ್ದಾನೆ ಅಂತ ಹೇಳಿ ಶರು ಹೇಳ್ತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಶರು ಅನ್ಕೊಂಡಾಗೆ, ಶರು ಹೇಳ್ತಿರುವ ಹಾಗೆ ದತ್ತಾಬಾಯಿ ಕತ್ತಿಯನ್ನೇ ಮುಗಿಸಿದಾಳ ಶರು. ಏನಾಗಿರ್ಬಹುದು ಅಲ್ಲಿ? ನಿಜವಾಗ್ಲೂ ಇಲ್ಲಿ ದೃಷ್ಟಿಯ ಆತಂಕ ನಿಜವಾಗ್ಬಿಡತ್ತಾ? ಆ ಕಡೆ ದತ್ತ ನಿಜವಾಗ್ಲೂ ಸಾವನ್ನಪ್ತಾರ? ಕರೀಂ ದತ್ತನನ್ನ ಸಾಯಿಸ್ತಾರ? ಅಥವಾ ಎಲ್ಲಾ ಪ್ಲಾನ್ ಕೂಡ ಶರದು ಉಲ್ಟಾ ಹೊಡೆಯತ್ತಾ? ತನ್ನ ಗಂಡನನ್ನ ಇಷ್ಟು ದಿನ ಕಾಪಾಡ್ಕೊಂಡು ಬಂದಂತಹ ದೃಷ್ಟಿ ಇವತ್ತು ಕೂಡ ತನ್ನ ಗಂಡನನ್ನ ಕಾಪಾಡ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿ ಶರು ಪ್ಲಾನನ್ನ ಉಲ್ಟಾ ಮಾಡ್ತಾಳೆ. ಜೊತೆಗೆ ದತ್ತನ ಮುಂದೆ ಶರು ನಿಜ ಮುಖ ಏನು ಅನ್ನೋದನ್ನ ಬಟಾಬೈಲ್ಗೊಳಿಸ್ತಾಳೆ. ಇದರ ಜೊತೆಗೆ ಅಬ್ಬಕ್ಕನ ಮುಂದೆ ತನ್ನ ಮಗಳ ಕರಾಳ ಮುಖ ಬಟಾಬೈಲಾಗತ್ತ? ಅಥವಾ ಅಬ್ಬಕ್ಕನೇ ಶರು ಜೊತೆ ಏನಾದ್ರೂ ಕೈ ಜೋಡಿಸಿ ದತ್ತನ ಒಂದು ಕಿಡ್ನಾಪ್ಗೆ ಕಾರಣವಾಗಿ ಬಿಟ್ಟಿದಾರ? ಏನಿರ್ಬೋದು ಕತೆ, ಯಾವ ರೀತಿ ಟ್ವಿಸ್ಟ್ ತಗೋತಿದ? ನಿಜವಾಗ್ಲೂ ದತ್ತಾಬಾಯಿ ಕಾಣಿಸ್ತಿಲ್ಲ. ಎಲ್ಲ ಕಡೆ ಬರ್ತಿರೋ ಪ್ರಕಾರವಾಗಿ ದತ್ತ ಪಾತ್ರದಿಂದ ನಿಜವಾಗ್ಲೂ ವಿಜಯ್ ಸೂರ್ಯರವರು ಆಚೆ ಹೋಗಿದ್ದಾರೆ. ಅದೇ ಕಾರಣಕ್ಕೆ ಈ ಒಂದು ಕಥೆಯನ್ನ ತೆಗೆದಿದ್ದಾರೆ. ಆ ಒಂದು ಪಾತ್ರಕ್ಕೆ ಬೇರೆ ಯಾರಾದ್ರೂ ರಿಪ್ಲೇಸ್ ಆಗ್ತಾರೆ ಅಥವಾ ಈ ಒಂದು ಕಥೆಯನ್ನೇ ಅಂತ್ಯಗೊಳಿಸ್ತಾರೆ? ಕಥೆಯನ್ನ ಅಂತ್ಯ ಮಾಡೋದಕ್ಕೋಸ್ಕರ ಇಲ್ಲಿ ದತ್ತನ ಕಥೆಯನ್ನೇ ಅಂತ್ಯ ಮಾಡಿಬಿಡ್ತಾರ? ಏನಾಯ್ತು, ಏನ್ ಕತೆ, ಯಾವ ರೀತಿಯಲ್ಲಿ ಕತೆಗೆ ಟ್ವಿಸ್ಟ್ ಕೊಟ್ಟು ಎಂಡ್ ಮಾಡ್ತಾರೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.